ಯಾವ ನಂಗೆ ಸಾಲಿ ಬಿಡಿಸು, ಮಾಮನ ಮನಿಗ್ ಕರ್ಕೊಂಡ್ ಹೊಂಟಿದಿ ಸಾಲಿ ಹಂಗ.
ಸಾಲಿಯಪ್ಪ, ಇನ್ನೇತ್ರ ಸಾಲಿಯಪ್ಪ, ಅಲ್ಲೇ ನಿಮ್ಮ ಮಾಮನ ಮನ್ಯಾಗ ದುಡಿಯಾಕತ್ತಿ. ಅಲ್ಲೇರೆ ನಿಮ್ಮ ಬಾಬಾದೇರು ನಿಮ್ಮ ಕಾಕಾದೇರು ನಮಗ್ ಸೇರಲ್ಲಾಗ್ಯಾರ. ನೀ ಇರೋ ಒಬ್ಬಪ್ಪ, ಆಸ್ತಿಗ್ ಮೂಲ ಆತೇಳಿ ಏನ್ರ ಮಾಡಿದ್ರಿ ಏನ್ ಮಾಡೋದು? ಮನಾರ್ ಮುತ್ಯ ಮಾಮ ನಿಮ್ಮ ಅತ್ತಿ ರಗಡ್ ಜೀವ ಜೀವ ಮಾಡ್ತಾರ. ಸುಮ್ ಮಾಮನ್ ಕೈ ಕೈಯಾಗ ಕೆಲ್ಸ ಮಾಡ್ಕೋತ ಇರಾಕತ್ತಿ. ಮಾಮನು ಒಬ್ನೇನ ಏನ್ ಸಾಲಿಗ್ ತಗೊಂಡ್ ಏನ್ ಮಾಡೋದಪ್ಪ? ಯಾರ್ ಸಾಲಿ ಬಾ ಕಲ್ತವ್ರೆಲ್ಲ ನೌಕರಿ ತಗೊಂಡಿಲ್ಲ ಬಾ.
ಯಾವ ಅಪ್ರಿತ ದೊಡ್ಡ ಸಾಲಿ ಕಲ್ಸಿದಿ, ಈಗ ಅಪ್ಸ ಏನ ಸಾಲಿನೇ ಬಿಡುವಲ್ಲತ್ತಿಯಲ್ಲ.
ಏನ್ ಮಾಡೋದಪ್ಪ, ಇರ್ಲ್ ನಡಿ, ಮಾಮನು ಒಬ್ನೇ ಅದಾನ, ಅದಕ್ಕ ಅವನ್ ಕೈ ಕೈಯಾಗ ಆತದ. ಏನ್ ಸಾಲಿ ಕಲಿತಿಪ್ಪ, ಮತ್ತ ಮುಂದ್ ನೋಡಿ ನೀ ದೊಡ್ಡ ಆತಲ್ಲ, ನಿಮ್ಮ ಮಾಮನ ಕೈಲಿ ಒಂದ್ ಗಾಡಿ ಇಸ್ಕೊಟ್ ಕೊಡ್ತೀನಿ, ಗಾಡಿ ಹೊಡ್ಕೋ ತಿರ್ಗಾಡಕತ್ತಿ ಬಾ.
ಶಿವ ಶಿವ ಶಿವ, ಈಕಿ ಒಬ್ಬಾಕಿ ನಮ್ಮ ಮಾಮಾಗ ಫೋನ್ ಹಚ್ಚಾಳ ಬರ್ತೀನಿ ಅಂತೇಳಿ. ಇವ್ಕರ್ದೆಲ್ಲ ಮಾಡೋದ್ರಾಗೆ ಸಾಕಾಗ್ಯದ. ಅಕ್ಕಿ ಒಬ್ಬಾಕಿ ಫೋನ್ ಹಚ್ಚಾಳ, ಬಂದು ಇದ್ದು ಬಿಡ್ತಾಳ ನೋಡ್ ಮನ್ಯಾಗ. ಸಾಕಾಗ್ಯದವ. ಅಕ್ಕಿ ಒಬ್ಬಾಕಿ ಬರಂದ ಎಲ್ಲಿ ಬರ್ತಾಳ? ಮಗನಿ ಸಂಕಟ ತಗೊಂಡ್ ಬರ್ತಾಳ. ಒಳ್ಳೆ ಆಕಿನ ಗಂಡ ಸತ್ತು ನಮ್ಮ ಮೂಲ್ ಮಾಡಿಟ್ಟಂಗ ಮಾಡ್ದ ಪುಣ್ಯಾತ್ಮ. ಇಲ್ಲ ಸಾಯದರ ಸತ್ತನ, ಅವ್ ಎರಡಕ್ಕರ್ ತೊಂದರ ಸತ್ತಿಲ್ಲ, ನಮಗ್ ಮೂಲ್ ಮಾಡಿಟ್ಟಾನ. ಏನೋ ಹೇಳ್ತಾರಲ್ಲ ಹಿರಿಯವರು, ನಡೆ ಹೆಣ್ಣಿಗೆ ನಾದ್ನಿ ಮೂಲತ. ಹಾ ಮೂಲ್ ಆಗ್ಲಿಕ್ ಬಂದಾಳ ಈಕಿ ನಮ್ಮ ಮನೆಗೆ. ಬರ್ಲಿ ಬರ್ಲಿ, ತಾನೇ ಕೂತ್ ಓಡ್ ಹೋಗ್ಬೇಕ. ಹಾ ಮಾಡ್ತಾನ ಆಕಿ. ಏನ್ ಮಾಡ್ಲಿ, ನನ್ನ ಗಂಡನೇ ನನ್ ಮಾತ್ ಕೇಳಲ್ಲ. ಅಕ್ಕ ಅಂದ್ರ ಅಕ್ಕ ಬರಾನ ಅವ್ನಿಗೆ. ಅಲ್ಲ ಏನ್ ಕೂತ್ರ ನಿಂತ್ರ ಬರೀ ಅಕ್ಕ ಅಕ್ಕ ಅಕ್ಕ. ನಾವ್ ಒಂದ್ ದಿವ್ಸ ಉಂಡಿದೇನೋ ತಿಂದಿದೇನೋ ಒಂದೇ ದಿವ್ಸ ಕೇಳಂಗಿಲ್ಲ. ಬರ್ಲಿ, ಅಕ್ಕ ತಮ್ಮ ಹ್ಯಾಂಗ್ ದೂರ ಮಾಡ್ಬೇಕು ಅದು ನನಗ್ ಖೂನ.
ಯಾಕವ ಏನ ಬಹಳ ಗೊಡ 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 ಮಾತಾಡಕತ್ತಿದಲ್ಲ, ಏನಾಯ್ತವ?
ಏನೂ ಇಲ್ರಿ ಮಾವರ, ಹಂಗೆ ಸುಮ್ ಮಾತಾಡತ್ತಿದ್ರಿ.
ಅಲ್ಲವ, ನನ್ನ ಮಗಳು ನನ್ನ ಮನೆಗೆ ಬ್ಯಾಸತ್ ಬಾಸತ್ ಬಂದಾಳ. ನನ್ನ ಮಗಳ ಮನಸ್ಸು ನೋಡ್ಸ್ಬೇಡವ. ಯಾಕಂದ್ರ ನೀನೇ ಅಲ್ಲವ ಈ ಮನಿ ಹೆಣ್ಮಗಳು ಅಂದಕರ ನನ್ನ ಮಗಳು ನನ್ನ ಮನಿಗೆ ಬಂದದ, ಆಕಿ ನೋಡ್ಕೊಂಡ್ ಹೋಗೋಕ್ ನೀನೇ ಅಲ್ಲವ, ನಿನಗ್ ಬಿಟ್ಟು ನಮ್ಗೆ ಯಾರವ?
ಅಯ್ಯ ಮಾಮ, ನಾ ಏನ್ ನೋಡ್ಕೊಲತ್ತೀನೇನ್ರಿ? ಬರ್ಲಿ ಅಕ್ಕ, ಮಾಡ್ತಾಳ ಉಣ್ತಾಳ, ನಾ ಯಾಕ ಅನ್ನಕ್ ಹೋಲ್ರಿ ಅದು.
ಇಲ್ಲವ, ಬರ್ಲಿ ಮಾಡ್ತಾಳ ಉಣ್ತಾಳ ಅಂದ್ರ ಹೆಂಗವ? ಮನಿಗೆ ಬಂದಾಳ ಹೆಣ್ಮಗಳು ನೋಡವ, ಆಕಿ ನನ್ನ ಮಗಳು ಸೋತ್ ನನ್ನ ಮನಿಗೆ ಬರ್ಲಕತ್ತಾಳವ. ಆದ್ರ ಆಕಿಗೆ ಮನ್ ಮಾತಂದೆ ಅಂದ್ರ ಮನ್ಸಿಗೆ ಹತ್ತದವ. ಈಗ ಯಾಕಂದ್ರ ಎಲ್ಲಾ ಜವಾಬ್ದಾರಿ ನಿನ್ ಮ್ಯಾಗದ. ಈಗ ನೀ ಆಕಿಗೆ ಹಚ್ಕೊಂಡ್ ಮಾತ್ಕೊಂಡ್ ಹೋದಪ್ಪ ಅಂದ್ರ ಆಕಿಗೊಂದ್ ಬ ಸಂತೋಷವ. ನೀ ಸಿಡಕ್ ಬಿಡಕ್ ಮಾಡ್ದಂದ್ರ ನನ್ನ ಮಗಳು ಎಲ್ಲಿ ಹೋಗ್ಬೇಕವ? ಯಾಕಂದ್ರ ತವ್ರ ಮನಿ ಇದೆಯಲ್ಲ, ಈಗ ನನ್ ಮನಿಗೆ ಬರ್ಲಾರ್ದೆ ಎಲ್ಲಿ ಬರ್ತಾಳವ? ಯಾರ ನಮಗ್ ಬಿಟ್ಟು ಯಾರವ? ನೀನೇ ಅಲ್ಲವ ಆಕಿಗೆ
ಅಯ್ಯ ಮಾಮ, ಬರ್ಲಿಕ್ಕೆ ನಾನು ಬ್ಯಾಡ ಅಂದಿನಿ ಏನು? ಬರ್ಲಿಕ್ ಬಿಡ್ರಿ, ಬಂದ್ ಮಾಡ್ತಾಳ ಉಂಟ. ನೋಡ್ರಿ ಮಾಮ, ಎಲ್ಲ ನಿಮ್ದೇ ನಿಮ್ದೇ ತಡಿ, ಎಲ್ಲ ನನ್ ಮ್ಯಾಲ ಹಾಕಕ್ ಹೋಗ್ಬೇಡ್ರಿ. ನಂದಿದ್ದಿತ್ತಂದ್ರ ಆಯ್ತ್, ಹಗಲು ರಾತ್ರಿ ನಾ ಯಾಕೆ ದುಡಿತಿದ್ದೆ ಇಲ್ಲಿ?
ಇಲ್ಲವ, ನೀ ದುಡಿತಿ, ನೀ ದುಡಿಯಲ್ಲ ಅಂತ ಹೇಳಲ್ಲವ, ನೀ ದುಡಿತಿ. ಯಾಕಂದ್ರ ನನ್ನ ಮಗಳು ಹೊಂಟಾಳ, ನನ್ನ ಮಗಳಿಗೆ ಏನೋ ಅನ್ಬೇಡವ. ನನ್ನ ಮಗಳತ್ತ ತಿಳಿಬೇಡ, ನಿನ್ನ ಮಗಳತ್ತ ತಿಳಿಯವ. ಆದ್ರ ಆಕಿಗೆ ಏನೋ ಅನ್ಬೇಡವ, ನಿನ್ನ ಕೈ ಮುಗಿದು ಹೇಳ್ತೀನಿ. ಆದ್ರ ನಾ ಏನ್ ಹೇಳ್ಯವ ನಿನ್ನ ನೋಡವ, ಹಂಗ ನನ್ನ ಮಗಳು.
ಯಾಕ ಶೋಭಾ, ಅಪ್ಪ ಯಾಕೆ ಮಾರಿ ಸಪ್ಪು ಮಾಡ್ಕೊಂಡು ಹೋದ? ಮುಂಜಾನೆ ಅಪ್ಪಗೆ ಏನಾರ ಅಂದೇನು?
ಏನ್ ನಿಮ್ಮ ಅಪ್ಪಗೆ ಏನ್ ಅನ್ಕೊಲ್ರಿ ನಾ? ಇದ್ದಿದ್ ಮಾತಾಡಿದ್ರ ಎದಿಗ್ ಬಂದ್ ಒದ್ದಿರತ್ತ. ಹಂಗ ನಿಮ್ಮ ಅಪ್ಪ ಏನೋ ಇಲ್ಲ, ಒಂದ್ ಜರ ಹೊಲ್ ಕಡೆ ಹೋಗ್ ಬಾ ಅಂತ ಹೇಳಿದ್ರ ಹಂಗ ಮಾಡ್ಕೊತ ಹೋಗ್ಯಾರಿ. ನಾ ಏನ್ ಅನ್ನಕ್ ನಿಮ್ಮ ಅಪ್ಪಗ? ಏನೋ ನಿಮ್ಮ ಅಕ್ಕ ಫೋನ್ ಹಚ್ಚಾಳತ್ತ, ಏನೋ ಹೊಂಟಾಳತ್ತ, ಅದಕ್ ನಿಮ್ಮ ಅಪ್ಪ ಹಂಗ ಮಾಡಕತ್ತಾನ, ಅದಕ್ ನಾ ಏನ್ ಮಾಡ್ಲ್ರಿ?
ಹಾ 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 ನಮ್ಮ ಅಕ್ಕಿನ ಅಲ್ಲಿ ಬರ್ಲಿಕತ್ತಾಳ, ನಿನಗಿಲ್ಲೇ ಈಗ ಬಿಸಿ ಮುಟ್ಲಿಕತ್ತದ. ಹುಡಕಿನಲ್ಲಿ ನೀನ್ ಆಟ ಮತ್ತೆ ದಿನಕ್ಕೊಂದೊಂದು ಹೊಸ ಆಟ ತೆಗದಾಕರೆ ನಿನಗೆ ಸಮಾಧಾನ.
ರೀ, ನಿಮ್ಮ ಅಕ್ಕ ಬರೋದಕ್ಕ ನಿಮ್ಮ ಅಪ್ಪ ಮೋತಿ ಸಣ್ಣ ಮಾಡೋದಕ್ಕ ಅದಕ್ ನನ್ಗೇನ್ ಸಂಬಂಧ? ಅಲ್ಲ, ಏನಾದ್ರೂ ಬಿ ಬರೀ ನನ್ ಮೇಲೆ ಏನ್ರಿ? ಒಟ್ ನನ್ ಮೇಲೆ ಕಣ್ಣೆ ನೀವು ನೋಡ್ರಿ, ಅದಕ್ಕೆ ಏನೋ ಸಂಬಂಧ ಇಲ್ಲ. ನಿಮ್ಮ ಅಪ್ಪ ಎದ್ರ ಕಾಲ ಸಣ್ಣ ಮಾಡ್ಯಾನೋ, ನಿಮ್ಮ ಅಕ್ಕ ಎದ್ರ ಕಾಲ ಹೊಂಟ್ರೋ ಅದು ನನ್ಗೆ ಗೊತ್ತಿಲ್ಲ. ಒಂದೇ ನಿಮ್ಮ ಅಕ್ಕ ಬಂದಕರ ನನಗ್ ಏನ್ರ ಅಂದ್ರಿ ಬ್ಯಾರನೇ ಆಟ ಆಗ್ತದ, ಹೇಳ್ತೀನಿ ನಿಮ್ ತಿಳಿಸಿ.
ನೋಡ, ನಮ್ಮ ಅಕ್ಕನ ಪರಿಸ್ಥಿತಿ ಕೆಟ್ಟೈತಿ ಅಂತೇಳಿ ತವ್ರ ಮನಿ ನೆನೆಸಿ ತವ್ರ ಮನಿಗೆ ಹೊಂಟಾಳ. ಇಲ್ಲಿ ಬಂದ ಮ್ಯಾಗ ನೀ ಏನಾರ ನಮ್ಮ ಅಕ್ಕನ ಕಣ್ಣಾಗ ಒಂದೋ ಒಂದ್ ಹನಿ ಕಣ್ಣೀರ್ ನೀ ಹಾಕಿಸ್ದೆ, ನಿನ್ನ ಕಣ್ಣಾಗ ರಕ್ತ ಸುರಿಯಂಗ್ ಮಾಡ್ತೇನೆ, ಹುಷಾರಾಗಿರು.
ಅಯ್ಯಯ್ಯ, ನನ್ ಕಣ್ಣಾಗ ನೀ ರಕ್ತ ಹರಸ್ತಿ? ನಿಮ್ಮೆಲ್ಲರ ಕಣ್ಣಾಗ ಹ್ಯಾಂಗ್ ರಕ್ತ ಹರಿಸ್ಬೇಕ ಅನ್ನೋದು ನನಗ್ ಖುನದ. ಹೋರ್ ಹೋರಿ, ಎಟ್ಟು ಜಿಗ್ದಾಡ್ತೀರಿ ನಾನು ನೋಡೇ ನೋಡ್ತೀನಿ. ಬರ್ಲಿ ಆಕಿ ಮನಿಗ್.
ಬಾರಪ್ಪ, ನಿಮ್ಮ ಅತ್ತೆ ಅದಾಳೇನಿಲ್ಲ ಮನ್ಯಾಗ?
ನಡಿಯವ್ವ.
ಶೋಭಾ, ಏ ಶೋಭಾ,
ಯವ್ವ, ಅತ್ತಿ ಮನೆಗೆ ಇರ್ಲಿಕ್ಕಿಲ್ಲ, ಮಾಮ ಹಾನೇನು ಹೋದ್ರು.
ಹೋದ್ರ ಮಾಮಾಗ?
ಮಾಮ ಮಾಮ.
ಹಾ, ಏ ನಮ್ಮ ಅಕ್ಕ ಬಂದಂಗ ಕಾಣಿಸ್ತಾಳ. ನೀರಾರು ಒಯ್ದು ಕೊಡ.
ನಾ ಯಾಕೆ ಒಯ್ದು ಕೊಡ್ಲಿ? ಊಟದ ತಾಟ ಹಾಕದಿಟ್ಟು ಒಯ್ದು ನಿಮ್ಮ ಅಕ್ಕ ಬೇಕಾರ ಒಯ್ದು ಕೊಡ್ರಿ. ನಾ ಯಾಕೆ ಕುಡ್ಕೊಲ್ಲಿ? ನಿಮ್ಮ ಮನ್ಯಾಗ ಕೆಲಸ ಬಿದ್ದವನ ಇಲ್ಲಿ ಅಕ್ಕ ತಮ್ಮ ನೀರ್ ಹಾಕೊಂಡ್ ಕುಂದ್ರಲೇನ?
ಹೋಗಿ ಹೋಗಿ ನಿನಗೆ ಹೇಳಕತ್ತೀನಲ್ಲ, ನೀನ್ ಹೆಣ್ಣಲ್ಲ ಎಮ್ಮಾರಿ.
ಮತ್ ನೋಡು, ಮೂಲಾಸ್ ಗಡಿ ಚಾಲು ಆಯ್ತು ಇವ್ರ ರಗಡೆ. ಅಕ್ಕ ತಮ್ಮಂದು ಕಿರಿಕಿರಿ. ಇವಂದ್ ಒಬ್ಬಂದೇ ತಾಳ್ಕೋದಾಗಲ್ಗಿತ್ತು, ಅಕ್ಕಿ ಒಂದು ಉಕ್ಕರ್ತದ ನೋಡು ಈಗ.
ಅಕ್ಕ ಬಾ, ಹೊರಗ ನಿಂತಿಯಲ್ಲ, ಬಾರಪ್ಪ ಬಾ.
ಆರಾಮದಿರಿ?
ಹಾ ಆರಾಮದೇನಿ, ನೀವೆಲ್ಲ ಆರಾಮದೇರಿ? ಹಾ ಬಾ.
ಎಲ್ಲ ಶೋಭಾ, ಎಲ್ಲಪ್ಪ ಶೋಭಾ?
ಅಕ್ಕ ನೀವು ಬರಾಕತ್ತೀರ ಅಂತೇಳಿ ಅಡಿಗೆ ಮನ್ಯಾಗ ಅಡಿಗೆ ಮಾಡ್ಕೊತ ಕೂತಾಳ.
ಹೌದಾ?
ಹಾ
ಇರ್ಲಪ್ಪ, ನಾ ಕುಂದ್ರಪ್ಪ, ಕುಂದ್ರಿ.
ಶೋಭಾ,
ಏ ಶೋಭಾ, ಅಪ್ಪ ಎಲ್ಲೋಗ್ಯಾನ? ಅಪ್ಪ ಕಾಣಲ್ಲಾಗ್ಯಾನಲ್ಲ. ಎಲ್ಲೋಗ್ಯಾನ ಮುತ್ತೆ? ಎಲ್ಲೋಗ್ಯಾನ ಮುತ್ತೆ ಕಾಣಲ್ಲಾಗ್ಯಾನ?
ಊರಾಗದು ಹೋಗಿರ್ಬೇಕವ.
ಹೌದೌದು, ಅಪ್ಪಗ ಒಂದಿನ ಕಟ್ಟಿ ಕಡೆ ಹೋಲಿಲ್ಲ ಅಂದ್ರೆ ಜೀವ ಸಮಾಧಾನ ಆಗಲ್ಲ. ಅದೊಂದ್ ಸ್ವಭಾವ ಐತೆ ಅವನಿಗೆ.
ಹಾ.
ಶೋಭಾ, ಏ ಶೋಭಾ, ಬಾರೇವ, ಮಾರಿಯರ್ ತೋರ್ಸುವ, ಎಷ್ಟ್ ದಿನ ಆಯ್ತು.
ಶೋಭಾ, ಅಕ್ಕ ಎಷ್ಟೋ ತನಕ ಹೋದ್ರೆ ಒದ್ರಾಕತ್ತ ಒಂದ್ ಎರಡ್ ಮಾತ್ ಪ್ರೀತಿಲಿ ಆಡಲ್ಲ. ಜಗಳ ನೀ ನನ್ ಜೋಡಿ ಮಾಡ್ಕೋತ ಇರು, ಅಕ್ಕನ್ ಜೋಡಿ ಯಾಕೆ ನಿನ್ ಜಿದ್ದ? ಬಾ ಬಾ ಹೊರಗ.
ಏಪ್ಪ, ಅಲ್ಲಿ ಮುತ್ತೆ ಬಂದ ನೋಡು, ಹೋಗು ಹತ್ತಾತ್ ಹೋಗಿ ನೋಡ್ ನೋಡೋಣ ಹಾದಿ ಮೇಲೆ.
ಹಾ
ಯಾಕ ಮುತ್ತೆ ನೋಡಂಗ ಅಲ್ಲತ್ತ ಹೋಗ್ಬೇಕು.
ನೋಡ್ತೀನಿ ಅಂದ್ರು.
ಬಾರ ಶೋಭಾ, ಆರಾಮ?
ಹ್ಞೂ ರೀ ಆರಾಮದ್ರಿ, ನೀವು ಆರಾಮದಿರಿ?
ಹ್ಮ್, ಆರಾಮ.
ಯಾಕ ನಾ ಒಂದ್ ಜರ ಊರ್ ಕಡೆ ಹೋಗಿ ಸಂತಿ ತಗೊಂಡ್ ಬರ್ತೀನಿ, ನೀವು ಶೋಭಾ ಒಳಗ್ ಕುಂಡ್ರಿ ಅಡ್ಗೆ ಮನ್ಯಾಗ. ನಡಿ ಅಕ್ಕ ಒಳಗ.
ಅಡಿಗೆಲ್ಲಿ ಕೆಲ್ಸ ಇಲ್ಲ, ಇಲ್ಲೇ ಕೂಡು. ಏನ್ ಬೇಕಾದ್ರು ಮತ್ತೊಂದು ಮಾಡಿ ಹಾಕ್ತೀನಿ. ಹೊಂಟಾಳ ಇಲ್ಲಿ ಅಡಿಗೆ ಕೊಲ್ಯಾಗ ಆ ತಮ್ಮ ಹೇಳ್ದ ಹಾಕ್ ಹೊಂಟು.
ಇನ್ನ ಒಂದು ಕಾಲ ಒಳಗ ಒಂದು ಕಾಲ ಹೊರಗದ. ಇನ್ನ ಈಗ ಬಂದೀನಿ. ನಮ್ಮ ಸೋವಾಗ ನಾ ಇಟ್ಟು ಬ್ಯಾಸರ ಆದಿ. ಹಸುದು ಹಾತರ್ದ್ ಬಂದಿದ್ದೆ, ಹಸು ನೀಗ್ತದಂತ ಹೇಳಿ ಹೊಟ್ಟಿನೇ ತುಂಬೋಯ್ತು. ಅದಕ್ಕೆ ಅಂತಾರ ತಾಯಿ ಇರತನ ತವ್ರ ಮನಿ ಅಂತ ಹೇಳಿ. ತಾಯಿ ತೀರ್ ಹೋದಿಂದ ತವ್ರ ಮನಿ ಅಲ್ಲ. ನನ್ನ ಅಪ್ಪ ಎಲ್ಲಿ ಹೋಗ್ಯಾನ ಯಾರಿಗೂ ನೋಡ್ಬೇಕು. ದೊಡ್ಡಪ್ಪ
ಯಾಕವ್ವ ಯಾವಾಗ ಬಂದಿ ಬಾಯವ್ವ?
ಈಗ ಬಂದೆ, ಆರಾಮದ್ಯಾ?
ಆರಾಮ್? ಹ್ಞೂ, ನಾನು ಆರಾಮಿದ್ದವ, ನೀ ಎಲ್ಲ ಆರಾಮಿದ್ದಿಲ್ಲವ?
ಊರಾಗ ಹೋಗಿದ್ ಯಾವಾಗ ಬಂದಿ?
ಊರಾಗ ಹೋಗಿದವ, ಇನ್ನೇ ಬಂದ್ ಇಲ್ಲೇ ಕೂತೀನಿವ. ನೀ ಬರ್ತಾ ಅಂತ ಅಂದಿದ್ದಿ.
ನಿನ್ ಮೊಮ್ಮಗ್ ಭೇಟಿ ಆಗ್ಲಿಲ್ಲ ನಿನಗ?
ಇಲ್ಲವ, ನನ್ನ ಮೊಮ್ಮಗ ಎಲ್ಲಿ ಅದ, ನಾ ಬಂದಿಲ್ಲ.
ಮುತ್ತೆ ಕರ್ಕೊಂಡ್ ಬಾ ಅಂತ ಕಳ್ಸಿದೆ.
ಇಲ್ಲವ, ನಾನು ಊರಾಗ ಹೋಗಿದ್ದ, ಇನ್ನ ಈಗ ಇಲ್ಲೇ ಬಂದ್ ಕಳ್ಸಿಂದ್ರ ಇದೇ ಮಗಳು ಬರ್ತಾಳ ಅಂತ ಕಳ್ಸಿಂದ್ರ ನಾನು ಅದೇ ಕೂತಿದ್ದವ.
ಆರಾಮದಿ ಇಲ್ಲ?
ಹ್ಞೂ, ಆರಾಮಿದ್ದೀನವ.
ಮತ್ತೆ ಈಗ ಊರೆಲ್ಲ ಹುಡ್ಕಾಡ್ ಬಂದ.
ಬಾರಪ್ಪ, ಇಲ್ಲೇ ಬಂದು ಕೂತಿದ್ದ. ಯಾವಾಗ ಬಂದೆ? ಆರಾಮಿದ್ದಿಲ್ಲ?
ಹ್ಮ್, ಮತ್ತೆ ನೀ ಆರಾಮಿದ್ದಿಲ್ಲ?
ಹಾ, ಆರಾಮಿದ್ದವ.
ಊಟ ಆತ್ ಮಾಡಿ ಇಲ್ಲಪ್ಪ?
ಊಟ ಮಾಡಿನವ. ನೀವ ಮಗಳ ಮನಿಗ್ ಹೋಗಿದ್ದಿಲ್ಲವ ಮನ್ಯಾಗ?
ಊಟ ಹೋಗಿನಪ್ಪ, ಚಾ ಕುಡ್ದಿನಿ, ಶೋಭಾ ಉಳ್ಳಾಕ್ ಹಾಕಿ ಕೊಟ್ಲು, ಊಟ ಮಾಡೀನಿ.
ಚಾ
ನೀ ಊಟ ಮಾಡಿ ಈ ಕಡೆ ನೋಡೋಣ, ಯಾಕೋ ನೀ ಬರ್ಲಿಲ್ಲ, ಅದಕ್ಕಾಗಿ ನೋಡ್ಬೇಕಂತ ಹೇಳಿ ಬಂದೆಪ್ಪ.
ಇಲ್ಲವ, ಅದೇ ಅಂದ ಮಗಳು ಬರ್ತಾ ಅಂದಾಳ ತಂದ ಅದೇ ನಿನ್ ಚಿಂತೆಗ ನಾ ಕೂತಿದ್ದವ.
ಏನ್ ಮಾಡೋದಪ್ಪ, ನನ್ ಚಿಂತೆ ಮಾಡಿ ನಿನ್ಗೇನಾರ ಆದ್ರ ನಾ ತಡ್ಕೋತೀನೇನಪ್ಪ? ಚಿಂತಿ ಬಿಟ್ಟು ಬಿಡು, ಆಯ್ತು. ನನ್ ಹಣೆ ಬರ ಹಂಗಿತ್ತು, ಹಂಗ ಆಗ್ಯದಪ್ಪ. ಯಾಕಿರ್ಲಕ್ಕ, ನಂದೊಂದು ಬಂಗಾರ ಅಂತ ಗಂಡಸ್ ಮಗ ಐತಿ. ನನ್ ಮಗನಿಗೆ ತಮ್ಮ ನೀನು ಕೂಡ್ಕಿಸಿಂದೆ ಅವನಿಟ್ಟು ಬರುವುದು ಮಾಡಿದ್ರಿ ಅಂದ್ರ ಆಯ್ತಪ್ಪ, ನಂದೇನದ.
ಇಲ್ಲವ, ನಾ ಏನು ಬಿದ್ದು ಹೋಗ ಮರಾವ. ನನ್ನ ಮಗಳು ಬರ್ತಾಳಂದ್ರ ನನಗ ಹೆಮ್ಮೆ.
ಹಂಗಲ್ಲಕ್ಕೋ ಯಪ್ಪ, ಹಂಗಲ್ಲಕ್ ಹೋಗ್ಬೇಡ.
ಮಗ ಸೊಸಿ ಎದ್ರ ಹಿಂಗವ.
ಇರ್ಲಿ ಹೇಳಪ್ಪ, ಈಗಿನ ಕಲಿವಿಗೆ ಹಂಗೆ ಅದಲ್ಲಪ್ಪ. ಈಗ ನೋಡು, ತಮ್ಮ ನನ್ನಂತೆ ಇದ್ರ ತಮ್ಮನ ಹೆಂಡತಿ ಯಾರು ಅಂದ್ರು ಯಪ್ಪ, ಆಕಿ ನನ್ನ ಭಾಳ ಜೀವ ಮಾಡ್ತಾಳ, ತಪ್ಪಿ ಬಂದಾಳಪ್ಪ ನಮ್ಮ ಮನೆಗೆ.
ಹೆಂದವ, ಆಕಿನೂ ತಪ್ಪಿನೇ ಬಂದಾಳ. ಆದ್ರ ನನ್ನ ಪುಣ್ಯ ಏನೋ ಕರ್ಮ ಅನ್ನೋದು.
ಏ ಇಲ್ಲಪ್ಪ, ಚಲೋ ಅದಾಳಪ್ಪ. ನೀ ಅಂತದೆಲ್ಲ ತಲೆ ಮನ್ಸಿಗೆ ಹಚ್ಕೋಬೇಡ. ನೀ ಆರಾಮಾಗಿ ಉಂಡು ತಿಂದಿರು. ಇನ್ನ ನಿನ್ ಮೊಮ್ಮಗ ಬಂದಾನ, ಏನು ದಗದ ಮಾಡ್ಬೇಡ. ಅವ ಎಲ್ಲ ಇವು ಆಡ ಕರ ಮರಿ ಎಲ್ಲ ಉಣಸ್ಕೊಂಡ್ ಬರೋದು, ತಿನ್ಸೋದು, ಅವಕ್ ಮೇವ್ ಹಾಕೋದು, ನೀರ್ ಕುಡ್ಸೋದು ಎಲ್ಲಾ ಮಾಡ್ತಾನ. ನೀ ಏನು ಮಾಡಕ್ ಹೋಗ್ಬೇಡ, ನಾ ಇರ್ತೀನಿಯಪ್ಪ. ಶೋಭನ್ ಕೈಯಾಗ ನಾ ಮಾಡ್ತೀನಿ, ನಿನ್ ಕೈಯಾಗ ನನ್ ಮಗ ದಂತಿ ಮಾಡ್ತಾನ.
ಇಲ್ಲವ, ನನ್ನ ಸೊಸಿ ಕೈಯಾಗ ನೀ ಮಾಡೋದಂದ್ರ ಹ್ಯಾಂಗವ? ನಾವೇ ಮಾಡ್ತೀನವ. ನೀ ನನ್ನ ಮನಿಗೆ ಬಂದಿದ್ದೆ ಅಂದ್ರ ಮನಿ ಹೆಣ್ಮಗಳಂದ್ರ ನಡ್ಕೊಂಬಿದ್ದಂಗವ, ನಡ್ಕೊಂಬಿಗಿದಾತವ್ರ ಹೆಂಗವ?
ಅಯ್ಯ ಇಲ್ಲಪ್ಪ, ಅದಕ್ಕೇನಾಗ್ತದ? ನನ್ನ ತವ್ರ ಮನ್ಯಾಗ ನಾ ದಗದ ಮಾಡ್ಲಕ್ಕ ಯಾರ್ದ ಅಂಜಿಕೆಪ್ಪ ಹೇಳು ನೋಡನು.
ಬ್ಯಾಡವ, ನಾ ಮಾಡ್ತೀನಿ. ಆದ್ರ ನೀ ಕೂತು ಉಣವ. ಯಾಕ ಮಗಳು ಮನ್ಯಾಗಿದ್ರ ನಮಗೊಂದು ಸಂತೋಷ.
ಇಲ್ಲಪ್ಪ, ಯಾಕಿರಲ್ಲಕ್ಕ. ಹಾ, ತಮ್ಮನು ಊರಾಗ ಹೋಗ್ಯಾನಪ್ಪ. ನೀ ಏನ್ ಒಂದ್ ಗಳಿಗೆ ಅಡ್ಡಾಗ್ತೇನೆ ಅಡ್ಡಾಗು, ನಾ ಒಂದ್ ಜರ ಹೊಲದ ಕಡೆ ಹೋಗಿ ಬರ್ತೀನಪ್ಪ. ಯಾಕೋ ಹೊಲ ನೋಡಿಲ್ಲ, ಹೋಗಿ ಬರ್ತೀನಿ.
ಅವನು ಊರಾಗ ಹೋಗ್ಯಾನತ್ತವ.
ಸಂತಿ ತೊಗೊಂಬರ್ತೀನಿ ಅಂತೇಳಿ ನಾನು ಬರೋಣ ಹೇಳು ಹೋದಪ್ಪ.
ಆಯ್ತವ, ಹೋಗ್ ಬಂದ್ರ.
ಒಂದ್ ಜರ ಅಡ್ಡಾಗಪ್ಪ, ಇಲ್ಲಿ ಹಾಕತನ ಬಿಸಿಲದ ಎಲ್ಲಿ ಅಡ್ಡಾಡ್ಬೇಡ.
ಆಯ್ತವ, ನಾನು ಇಲ್ಲೇ ಇರ್ತೀನಿ. ಇಲ್ಲ ಇಲ್ಲವ, ಇಲ್ಲ, ಹೋಗವ, ಮನ್ಯಾಗ ಹೋಗು.
ಹ್ಮ್
ಈಗ ಬಂದಿದ್ದೇನು ಹೋಗು. ಏನಾರ ಬಂದಂದ್ರ ನೋಡು, ತಮ್ಮ ಬಂದಂದ್ರ ಊಟಕ್ಕೆ ಅದು ಕೂಡ ಮಾಡತ್ತೇಳಿ ಹೋಗುವ.
ಹ್ಞೂ ಆಯ್ತಪ್ಪ, ಆಯ್ತು.
ಏನ್ ನನ್ನ ಮಗಳ ಹಣಿ ಬಾರ. ಸಸಿ ನೋಡಿದ್ರು ಹಿಂಗ, ಮಗ ನೋಡಿದ್ರು ಹಿಂಗ, ಮಗಳೊಂದು ಮನೆಗೆ ಬತ್ತು, ನಂದು ನೋಡಿದ್ರೆ ಹಿಂಗ, ಹ್ಯಾಂಗ ಏನ್ ಆ ಭಗವಂತ.
ನಮ್ಮಪ್ಪ ಈ ತರ ಮನಸ್ಸಿಗೆ ಹಚ್ಕೊಂಡು ಚಿಂತೆ ಮಾಡ್ಕೋತ ಕೂತಾನ. ನಮ್ಮ ಸೋಬಾಯರೇ ಹಂಗ. ನಾನು ಇಲ್ಲಿ ನೆಮ್ಮದಿದಿಂದ ಜೀವನ ಮಾಡ್ಬೋದೇನು? ನನಗನ್ಸಿ ಮಟ್ಟಿಗೆ ಇಲ್ಲಿ ನಮಗೆ ನೆಮ್ಮದಿ ಸಿಗಂಗ್ ಕಾಣಲ್ಲ. ಬಂದು ಕುಂದ್ರು ದುರುಪ್ಲೆ ಹಿಂಗೆ ಮಾಡುದು. ನನ್ನ ಮಗನಿಗೇರ ಏನ್ ನೋಡ್ತಾಳ, ನಮಗೇರ ಏನ್ ನೋಡ್ತಾಳ? ಖಾನಿ ಜಿಂಗಿ ಮಾಡ್ಕೋತ ನನ್ನ ತಮ್ಮನ ಜೀವಕ್ಕ ಉರುಳ್ ತರದ್ ನನಗೆ ಇಷ್ಟ ಇಲ್ಲ. ಹ್ಯಾಂಗ್ ಮಾಡ್ಬೇಕು ನೋಡೋಣ. ಆ ತಾಯಿ ಭಾಗ್ಯವಂತ ಒಂದು ಹಾದಿ ತೋರಿಸ್ತಾಳ. ಹ್ಯಾಂಗ್ ಮಾಡೋದು ಜೀವನ? ನಮ್ಮಪ್ಪರೇ ನನ್ನ ಚಿಂತೆ ಮಾಡ್ಕೋತ ಹಿಂಗ್ ಕೂತ, ನಮ್ಮ ತಮ್ಮರೇ ನನ್ನ ಮ್ಯಾಲ ಪಂಚ ಪ್ರಾಣಿ, ನಮ್ಮ ತಮ್ಮನರೇ ನಮ್ಮ ತಮ್ಮನ ಹೆಣತೆರೆ ಇಂಥ ವಿಷಕಾರಿ ನಾಗರ ಹಾವು ಇದ್ದಂಗ. ಅಲ್ಲಿ ನನ್ನ ಭಾವ ಮೈದಿಂದೇರು ನಮಗ್ ಸೇರಲ್ಲ. ನನ್ನ ಮಗನ್ ತಗೊಂಡು ಇಲ್ಲಿ ಜೀವನ ಮಾಡ್ಬೇಕಂತೇಳಿ ನಾ ಬಂದೆ. ಇಲ್ಲಿ ಜೀವನ ಆಗಂಗ್ ಕಾಣಲ್ಲ. ಇಲ್ಲೊಂದ್ ನೆಲೆ ಸಿಗ್ತದ ಅನ್ಕೊಂಡ್ರ ಇಲ್ಲಿ ನೆಲೆ ಸಿಗಂಗ್ ಕಾಣಲ್ಲ. ಏನ್ ಆತದ ಅಲ್ಲಿ? ಆ ತಾಯಿ ಎಲ್ಲವ ನನಗ ಯಾ ಹಾದಿ ತೋರಿಸ್ತಾಳ ತೋರಿಸ್ಲಿ ನೋಡ.
ಹ್ಯಾಂಗ್ ಕೂತಾಳ ನೋಡು ಗೂಂಟ್ ಕೂತಂಗ. ಅಲ್ಲ, ನನ್ನ ಹೊಟ್ಟೆಗರಿ ಒಂದು ಮಕ್ಕಳು ಅಲ್ಲಿಲ್ಲ, ಆಕೇರೆ ಬಂದು ನನ್ನ ಮನ್ಯಾಗ ಕೂತಾಳ. ಇಷ್ಟೆಲ್ಲಾ ಆಸ್ತಿಗೆ ನಾಳೆಗೆ ಹಿಂದಿಲ್ಲ ನಾಳೆ ನಮ್ಮ ಮಾವ ತಲೆ ತಿರುಗಿ ಮಗಳ ಮಗನಿಗೆ ಮಾಡ್ದವಂದ್ರ ಹ್ಯಾಂಗ? ಈಕಿ ಹಿಂಗಾದ್ರ ಮನೆ ಹಂಗಿಲ್ಲ. ಈಕಿಗೆ ಟಾರ್ಚರ್ ಮಾಡಿ ಹೊರಗೆ ಹಾಕಿದ್ರ ಹಳೆ ಮನೆ ಬಿಟ್ಟು ತೊಲಗ್ತಾಳ ಈಕಿ. ಏನು ಹಿಂಗ್ ಕೂತಿದಿ? ಅಲ್ಲ, ನಾಚಿಕೆ ಬರಲ್ಲ ಕುಂದ್ರಲ್ಕ? ಮನ್ಯಾಗ ಭಾಂಡೆ ಕೂತಾವ, ಒಗ್ಯಾಣ ಕೂತಾವ, ಒಗ್ಯಾಣ ಒಗ್ದಿನಿ, ಭಾಂಡೆ ತಿಕ್ಕಿ ಪರ್ಸೆ ಒರ್ಸಕ್ಕಾಗಲ್ಲ ನಿನಗ ನಿನ್ನ ಮಗನಿಗೆ ರಿಣದ ಕೂಳ್ ಹಾಕಂದ್ರ ಎಲ್ಲಿಂದ ಹಾಕ್ಬೇಕು?
ಹಂಗ್ಯಾಕ್ ಮಾತಾಡ್ತೀವ? ಇನ್ನೇಗ್ಯಾರ ಬಂದಿನ್ ಮಾಡ್ತೀನಿ, ಜರ ನಿಂದ್ರು.
ಹಾ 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 ಹಾ. ನನ್ನ ಮಗನಿಗೆ ಸೈರ ಸೈರ ತಿರ್ಗಾಕ್ ಬಿಟ್ಟಿದಿ. ಅಲ್ಲ, ಹೊಲ್ದಾಗ ಹೋದ್ರ ಹೊಲ್ದಾಗ ಕೆಲ್ಸ ಆಗ್ತದ, ನಿಮ್ಗೆ ಯಾರು ಕುಂದಿರ್ಸಾಕ್ಬೇಕು? ಅಲ್ಲಿ ನಿಗ್ಯಾಡ ಮಕ್ಕಳಿಗೆ ಭಾವ ಮೈದಾನಿಗೆ ವಜ್ಜಾಗಿ ಬಂದಿದ್ದೀನಿ, ಮತ್ ಇಲ್ಲಿ ನಾನು ವಜ್ಜಾಗಕ್ ಬಂದಿದಿ. ಹೇಳ್ತೇನಿಲ್ಲ ನೀ, ಹೇಳ್ತೇನಿಲ್ಲ, ಹೇಳಿಲ್ಲ. ನಡಿ ನಡಿ.
ಏನಿಲ್ಲ ತಮ್ಮ, ಅದು ಸರಿ ಅಂದಳ ಅಲ್ಲಿ ಕಸ ಹುಡುತೀನಿ ಅಂತೇಳಿ ಸರ್ಸ್ಲಾಕ್ ಹೋದಳು, ಈ ಕಡೆಗೆ ಆಯ್ತು.
ಯಾಕ ನನ್ನ ಕಣ್ಣಾರೇನೆ ನಾ ನೋಡಿನಿ ಅಕ್ಕಿ ಗುಣ ಎಂತವದವ ಅನ್ನೋದು. ಏನ ನಮ್ಮ ಅಕ್ಕನ ಮ್ಯಾಗ ಕೈ ಮಾಡ್ತಿ?
ರೀ.
ಅಲ್ಲೇ ಸುಳ್ಳು.
ತಮ್ಮ, ಹಾ ಮಾಡ್ಬೇಡಪ್ಪ, ನಿನ್ ಕೈ ಮುಗಿತೀನಪ್ಪ, ನನ್ ಕಲ ಜಗಳ ಆಡ್ಬೇಡ್ರಿ, ಸಮಾಧಾನ ಆಗಪ್ಪ.
ಏನ್ ಸಮಾಧಾನ ಮಾಡ್ಕೊಳ್ಳಿಕ್ಕ? ಮನ್ಯಾಗೆಲ್ಲ ವಾತಾವರಣ ಬದಲಾದ್ರೆ ಸಮಾಧಾನ ಮಾಡ್ಕೋತಾನೆ ಇದ್ನಿ. ಬ್ಯಾಸರ ಮಾಡ್ಕೊಂಡು ಇಂಥ ಪರಿಸ್ಥಿತಿ ಒಳಗೆ ನೀ ತವ್ರ ಮನೆಗ್ ಬಂದ್ರೆ ನಿನಗಿಲ್ಲಿ ಒಂದು ಗಳಿಗಿನೂ.
ಏನು ಏನೋ ಸಣ್ಣ ಮನಸ ತಿಳಿಲಾರ ಏನು ಮಾಡ್ಯಾಳಪ್ಪ, ನೀ ಏನ್ ಮನಸ್ಸಿನಾಗ ಇಟ್ಕೋಬೇಡ. ಹೋಗು, ನಾ ಒಂಜರ ಹೊಲ್ದಾಗ ಹೋಗಿ ಬರ್ತೀನಿ.
ಈಕಿ ಹಿಂಗಾದ್ರ ಮಣ್ಯಂಗಿಲ್ಲ, ಈಕಿ ಬ್ಯಾರೆ ಏನಾರ ಮಾಡೇಬೇಕು. ಏನ್ ಮಾಡ್ಬೇಕು? ಏನ್ ಮಾಡಿದ್ರು ಏನ್ ಅನ್ಕೊಂಡು ನಾನು ಮನೆಯಲ್ಲ ನನಗೆ ಹೊಡಿತಾನಕಿ ನಮ್ಮ ಮುಂದ. ಹಾ, ಈಕಿ ಏನಿಲ್ಲ, ನಿನ್ನೆ ತಂದಿಟ್ಟ ನಮ್ಮ ಮಾಮ ಅನ್ನದಾಗಿಟ್ಟು ವಿಸ ಹಾಕಿ ಅಕ್ಕಿಗಿಟ್ಟು ಹಾಕಿ ಅಕ್ಕಿನ ಮಗನಿಗಿಟ್ಟು ಹಾಕಿ ಖಲಾಸ್ ಮಾಡಿದ್ರ ಊಟನ ಹಾಕೊಟ್ರ ನಮ್ ಜೀವನನೇ ಖುಷಿಯಾಗಿರ್ತದ.